ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ಮನೆಯಲ್ಲಿ ವಿಶೇಷವಾದ ಹೂ ಇದು. ಮಳೆಗಾಲದಲ್ಲಿ ಮಳೆ ಬರುವ ಮುಂಚೆ ಅಥವಾ ಮಳೆ ಬರುವಾಗ ಮಾತ್ರ ಒಂದು ಆಗುವ ಒಂದು ವಿಶೇಷವಾದ ಹೂ, ಅದುವೇ brahmakamal. ಇವತ್ತು ನಮ್ಮ ಮನೆಯಲ್ಲಿ ಅರಳಿದೆ. ಇದು ತುಂಬ ವಿಶೇಷವಾದ ಒಂದು ಹೂ. ನಿಮಗೆ ಅದರ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಿದ್ದೇನೆ. ಮೊದಲು ನೀವು ನಮ್ಮ ಮನೆಯಲ್ಲಾದ ಒಂದು ವಿಶೇಷವಾದ ಹೂವು ಇಲ್ಲೇ ಅರಳಿದೆ. ನಮ್ಮ ಮನೆಯಲ್ಲಿ ಈ ವರ್ಷ ಮೂರು ಹೂವಾಗಿದೆ. ಅದರಲ್ಲಿ ಈ ವರ್ಷ ನೋಡಿ ಆದ ಹೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದಕ್ಕೆ ನಾನಾ ರೀತಿಯ ಹೆಸರುಗಳಿಂದ ಕರೀತಾರೆ. Brahmakamal, queen of the nights ಮತ್ತೆ ಬೆತ್ಲೆಹೆಮ್ ಫ್ಲವರ್ ಅಂತ ಕರೀತಾರೆ. ಈ ಹೂವು ರಾತ್ರಿ ಅರಳುವುದರಿಂದ ಇದು ಒಂದು ವಿಶೇಷ ಮತ್ತು ಸುಂದರವಾದ ಹೂವಾಗಿದೆ. ಎಲ್ಲ ಹೂಗಳು ಮುಂಜಾನೆ ಅರಳಿದ್ರೆ ಈ ವಿಶೇಷವಾದಂಥ brahmakamal ರಾತ್ರಿ ಅರಳಿ ತನ್ನ ಸೊಬಗನ್ನು ಜಾಸ್ತಿ ಮಾಡ್ತದೆ. ಅಂದರೆ ಈ ಹೂವು ತುಂಬ ವಿಶೇಷವಾಗಿದ್ದು ರಾತ್ರಿ ಮಾತ್ರ ಅರಳಿ ಬೆಳಿಗ್ಗೆ ಆಗುವಷ್ಟರಲ್ಲಿ ಒಂದು ಬಾಡಿ ಹೋಗುವಂಥ ವಿಶೇಷ ಹೂ. ಪುರಾವೆಗಳ ಪ್ರಕಾರ ಈ ಹೂವು ತುಂಬ ವಿಶೇಷವಾಗಿ ಅರಳುವುದರಿಂದ ನಮಗೆ ಸಂಪತ್ತು ಮತ್ತು ಅದೃಷ್ಟವನ್ನು ತಂದುಕೊಡ್ತದೆ ಅಂತ ಹೇಳ್ತಾರೆ. ಮತ್ತೆ ಈ ಹೂ ಅರಳುವಾಗ ಇದರ ಮುಂದೆ ಯಾರು ಕೋರಿಕೆಗಳನ್ನು ಇಡ್ತಾರೆಯೋ ಆ ಕೋರಿಕೆಗಳನ್ನು ನೆರವೇರಿಸುವಂತಹ ಒಂದು ಅದ್ಭುತ ಶಕ್ತಿ ಈ ಹೂವಿಗೆ ಇದೆ ಅಂತ ಒಂದು ನಂಬಿಕೆ ಇದೆ. ಹಾಗೂ ಈ ಹೂವು ನೋಡಲಿಕ್ಕೆ ಎಷ್ಟು ಸುಂದರವಾಗಿದ್ದರೂ ಇದರ ಪರಿಮಳ ತುಂಬ ಸುಮಧುರವಾಗಿರ್ತದೆ. ಯಾಕೆಂದರೆ ನಮ್ಮ ಮನೆಯಲ್ಲಿ ಈ ವರ್ಷ ಮೂರಾಗಿದೆ ಹೂ, ಹೋದ ವರ್ಷ ನಾಲ್ಕೈದಾಗಿತ್ತು. ಸುತ್ತಮುತ್ತಲಿನ ಪ್ರದೇಶವನ್ನು ಈ ಹೂವು ತುಂಬ ಅದರ ಒಂದು ಸುಮಧುರವಾದ ಒಂದು ಪರಿಮಳದಿಂದ ಕಂಪಿಸುತ್ತದೆ, ಮತ್ತು ತುಂಬ ಸುಮಧುರವಾದ ಪರಿಮಳವನ್ನು ಕೊಡುತ್ತದೆ, ಬೀರುತ್ತದೆ. ಯಾವುದೇ ಹೂವು ಜಾಸ್ತಿ ಪರಿಮಳವನ್ನು ಕೊಡುವುದಿಲ್ಲ, ಬಟ್ ಈ ಒಂದು brahmakamal ಪುಷ್ಪವು ತುಂಬ ಸುಮಧುರವಾದ ಪರಿಮಳವನ್ನು ಬೀರುತ್ತದೆ. ಮತ್ತು ಈ ಹೂವು ಸಾಮಾನ್ಯವಾಗಿ ಎಲೆಯಿಂದಲೇ ಬರುವಂಥದ್ದು, ಅಂದರೆ ಎಲೆಯಿಂದಲೇ ಬಿಟ್ಟು ಮೊಗ್ಗಾಗಿ ಬರುವಂತಹ ಹೂವು. ಈ ಹೂವು ಮೊದಲಿಗೆ ಮೊಗ್ಗಾಗಲಿಕ್ಕೆ 3ರಿಂದ 4 ವಾರ ತೆಗೆದುಕೊಳ್ತದೆ. ತದನಂತರವಾಗಿ ನಮಗೆ ಈ ಹೂವು ಅರಳಲಿಕ್ಕೆ ಸರಿಸುಮಾರು 2 ಗಂಟೆ ತಗೊಳ್ತದೆ. 2 ಗಂಟೆ ತಗೊಂಡು ಮತ್ತೆ ಮುಂಜಾನೆ 1 ಗಂಟೆ ಮತ್ತು 3 ಗಂಟೆ ಒಳಗೆ ಈ ಹೂ ಬಾಡಲಿಕ್ಕೆ ಸ್ಟಾರ್ಟ್ ಆಗಿ ಬೆಳಗ್ಗೆ ಆಗುವ ವರ್ಷದಲ್ಲಿ ಫುಲ್ಲಿ ಬಾಡಿರ್ತದೆ.
ಮತ್ತು ಬಾಡುವಾಗನೂ ಮುಂಚೆ ಹೇಗೆ ಇತ್ತೋ ಅದೇ ರೀತಿ ಒಂದು ಬಾಡಿ ಹೋದ ಮುಗ್ಗಿನ ಥರ ಇರ್ತದೆ. ಈ ಹೂವನ್ನು ನಾನು, ಈ ಹೂವಿನ ಗಿಡವನ್ನು ನಾನು ಪಕ್ಕದ ಮನೆ ತಂದದ್ದು, ತುಂಬ ಸ್ವಲ್ಪ ದೂರ ಇದೆ ನಮ್ಮ ಮನೆಯಿಂದ. ಮತ್ತು ಈ ಹೂವನ್ನು ನಾನು ನೆಟ್ಟು 12 ವರ್ಷ ಆಗಿದೆ. ಸೊ ಈ ವರ್ಷ ನಮಗೆ 3 ಹೂವು ಕೊಟ್ಟಿದೆ. ಸಾಮಾನ್ಯವಾಗಿ ಜೂನ್, ಜುಲೈ, ಆಗಸ್ಟ್ ಮಳೆ ಬರುವ ಸಮಯದಲ್ಲಿ ಮಾತ್ರ, ವರ್ಷಕ್ಕೆ ಒಮ್ಮೆ ಮಾತ್ರ ಅರಳುವ ಒಂದು ಈ ವಿಶೇಷವಾದ ಹೂ ಗಿಡದಿಂದ ಗೆಲ್ಲಾಗಿ ಅದರಿಂದ ಒಂದು ಚಿಕ್ಕ ಮೊಗ್ಗಾಗಿ ಬರುವಂಥ ಒಂದು ವಿಶೇಷವಾದ ಹೂ. ಈ ಗಿಡ ದೊಡ್ಡದಾಗಿ ಬೆಳೆದ್ರೆ ಸಾಮಾನ್ಯವಾಗಿ ಇದರಿಂದ ಒಂದು 10ರಿಂದ 15 ಹೂ ಬಿಡ್ತದೆ, ಸಾಧಾರಣ ದೊಡ್ಡದಾದರೆ. ಮತ್ತು ಈ ಹೂವಿಗೆ ಹಿಂದೂ ಧರ್ಮದಲ್ಲಿ ಒಂದು ಪುರಾಣನವಿದೆ. ಹಿಂದೂ ಧರ್ಮಗಳಲ್ಲಿ ಇದಕ್ಕೆ ವಿಶೇಷವಾದ ಸ್ಥಾನಮಾನವಿದೆ. ಮತ್ತು ಅದಕ್ಕೆ ಪೂಜಿಸ್ತಾರೆ, ಕೆಲವರು ಕುಂಕುಮ ಇಡ್ತಾರೆ. ಕುಂಕುಮ ಇಟ್ಟು ಇದನ್ನು ಅವರು ಪೂಜೆ ಮಾಡಿ ಅದಕ್ಕೆ ಪ್ರಾರ್ಥನೆ ಸಲ್ಲಿಸ್ತಾರೆ. ಮತ್ತು ವಿಶೇಷ ಕೋರಿಕೆಗಳಿದ್ದರೆ ಈ ಹೂವಿಗೆ ಅರ್ಪಿಸುತ್ತಾರೆ. ಮತ್ತು ಈ ಹೂವಿಗೆ ಪೂಜೆ ಮಾಡುವುದರಿಂದ ಅದೃಷ್ಟ ಮತ್ತು ಸಂಪತ್ತು ಒಲಿದು ಬರುತ್ತದಂತ ಹೇಳ್ತಾರೆ. ಮತ್ತು ನಿಮ್ಮ ಮನೆಗಳಲ್ಲಿ ಆದರೆ ಮತ್ತು ನಿಮ್ಮ ಮನೆಗಳಲ್ಲಿ ಇದ್ದರೆ ಈ ಹೂವನ್ನು ನಮಗೆ ತಿಳಿಸಿ. ಮತ್ತು ನನ್ನ ವಿಶೇಷ ಮಾಹಿತಿಗಳಿಗೋಸ್ಕರ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.